ನಮಸ್ಕಾರ ಫ್ರೆಂಡ್ಸ್, ಶ್ರೀದೇವಿ ಪಾಕಶಾಲೆಗೆ ಸ್ವಾಗತ. ನಾನು ಇಂದು ಒಂದು ಹೆಲ್ದಿಯಾಗಿರುವ ಮತ್ತು ಡಯಟ್ ಮಾಡೋರಿಗಂತೂ ಇದು ಹೇಳಿ ಮಾಡಿಸಿದಂಥ ಟಿಫನ್ ಆಗಿರುತ್ತದೆ. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ಇದನ್ನು ಜೋಳದ ಹಿಟ್ಟನ್ನು ಬಳಸಿಕೊಂಡು ಈ ರೀತಿ ಮ್ಯಾಗಿ ಆಕಾರದಲ್ಲಿ ಮಾಡುತ್ತಿದ್ದೇನೆ. ಇದು ಸಂಜೆ ಟೈಮ್ ಸ್ನ್ಯಾಕ್ಸ್ಗಾದರೂ ಮಾಡಿಕೊಳ್ಳಬಹುದು, ಇಲ್ಲ ಬೆಳಗ್ಗೆ ಟಿಫನ್ಗಾದರೂ ಮಾಡಿಕೊಳ್ಳಬಹುದು. ನೋಡಿ ಫ್ರೆಂಡ್ಸ್, ಮ್ಯಾಗಿ ಮೈದಾ ಹಿಟ್ಟು ಯೂಸ್ ಮಾಡೋದ್ರಿಂದ ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಆದ್ದರಿಂದ ಮಕ್ಕಳಿಗೆ ಈ ರೀತಿ ಜೋಳದ ಹಿಟ್ಟನ್ನು ಬಳಸಿಕೊಂಡು ಒಂದು ಟೇಸ್ಟಿಯಾದ ಹೆಲ್ದಿ ರೆಸಿಪಿಯನ್ನು ಮಾಡುತ್ತಿದ್ದೇನೆ. ಇದಕ್ಕೆ ಎಲ್ಲ ಥರದ ತರಕಾರಿಯನ್ನು ಕೂಡ ಹಾಕಿರೋದರಿಂದ ಇದು ತುಂಬ ಟೇಸ್ಟಿಯಾಗಿ ಬರುತ್ತದೆ. ಹಾಗಾದರೆ ಬನ್ನಿ, ಇದನ್ನು ಯಾವ ರೀತಿ ಮಾಡಬೇಕೆಂದು ತೋರಿಸಿಕೊಡುತ್ತೇನೆ. ಮೊದಲಿಗೆ ನಾನು ಇಲ್ಲಿ ಒಂದು ಬೌಲ್ನಷ್ಟು ಜೋಳದ ಹಿಟ್ಟನ್ನು ತೆಗೆದುಕೊಂಡಿರುತ್ತೇನೆ. ಇದನ್ನು ನೀಟಾಗಿ ಸೋಸಿಕೊಂಡು ಈ ರೀತಿ ರೆಡಿ ಮಾಡಿಟ್ಟುಕೊಂಡು ನಂತರ ಅದೇ ಬೌಲ್ನಿಂದ ಒಂದು ಬೌಲ್ನಷ್ಟು ನೀರನ್ನು ಹಾಕಿಕೊಳ್ಳುತ್ತೇನೆ. ನೋಡಿ ಫ್ರೆಂಡ್ಸ್, ನೀರು ಪೂರ್ತಿಯಾಗಿ ಕುದಿ ಬರಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಸ್ವಲ್ಪ ಇದು ಬಾಯ್ಲ್ ಆಗುವವರೆಗೂ ಕಾಯಬೇಕು. ನೋಡಿ ಫ್ರೆಂಡ್ಸ್, ನೀರು ನಿಧಾನವಾಗಿ ಈ ರೀತಿ ಕುದಿ ಬಂದ ಮೇಲೆ ಮೊದಲೇ ರೆಡಿ ಮಾಡಿಟ್ಟುಕೊಂಡಿರುವ ಜೋಳದ ಹಿಟ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಳ್ಳುತ್ತೇನೆ. ನೋಡಿ, ಈಗ ಈ ರೀತಿ ಕುದಿಯುವ ನೀರಿನಲ್ಲಿ ಹಿಟ್ಟನ್ನು ಹಾಕಿಕೊಂಡು ಸ್ಪೂನಿನ ಸಹಾಯದಿಂದ ನಿಧಾನವಾಗಿ ಇದನ್ನು ಗಂಟಾಗದಂತೆ ಮಿಕ್ಸ್ ಮಾಡಿಕೊಳ್ಳಬಹುದು. ನೋಡಿ, ಈಗ ಗ್ಯಾಸನ್ನು ಪೂರ್ತಿ ಸ್ಲೋ ಫ್ಲೇಮಲ್ಲಿ ಇಟ್ಟುಕೊಂಡು ಇದನ್ನು ಈ ರೀತಿ ಒಂದು ಮುಚ್ಚಳವನ್ನು ಮುಚ್ಚಿ ನಂತರ ಗ್ಯಾಸನ್ನು ಆಫ್ ಮಾಡಿಕೊಳ್ಳುತ್ತೇನೆ. ನಂತರ ಇದು ಒಂದು 10 ನಿಮಿಷ ಕಾಲ ಬಿಟ್ಟ ನಂತರ ಇದು ಸ್ವಲ್ಪ ತಣ್ಣಗಾಗಿರುತ್ತದೆ. ಇದನ್ನು ಕೈಯಿಂದ ಈ ರೀತಿ ಸ್ವಲ್ಪ ಗಂಟಾಗಿದ್ದರೂ ಕೂಡ ಒಡೆದುಕೊಳ್ಳಬೇಕು. ನೋಡಿ, ಈಗ ಮೇಲ್ಗಡೆ ನೀರೇನು ಬೇಕಾಗುವುದಿಲ್ಲ. ಒಂದು ವೇಳೆ ಸ್ವಲ್ಪ ಗಟ್ಟಿ ಅನಿಸಿದರೆ ಸ್ವಲ್ಪ ಒಂದು 8ರಿಂದ 10 ಡ್ರಾಪ್ಸ್ನಷ್ಟು ನೀರನ್ನು ಹಾಕಿಕೊಳ್ಳಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ನೀರನ್ನು ಹಾಕಿದ ನಂತರ ಕೈಯಿಂದ ಇದನ್ನು ನೀಟಾಗಿ ನಾದಿಕೊಳ್ಳಬೇಕು. ಗೋಧಿ ಹಿಟ್ಟನ್ನು ಯಾವ ರೀತಿ ನಾದುತ್ತೇವೆ ಅದೇ ರೀತಿ ಇದನ್ನು ಕೂಡ ನೀಟಾಗಿ ನಾದಿಕೊಳ್ಳಬೇಕು. ನೋಡಿ ಫ್ರೆಂಡ್ಸ್, ಸ್ವಲ್ಪವೂ ಗಂಟಿಲ್ಲದಂತೆ ಇದನ್ನು ಸ್ವಲ್ಪ ಮೆದುವಾಗಿ ನಾದಿದರೆ ಮ್ಯಾಗಿ ನೂಡಲ್ಸ್ ತುಂಬ ಚೆನ್ನಾಗಿ ಬರುತ್ತದೆ.
ನೋಡಿ, ಈಗ ನಾವು ಕುದಿಯುವ ನೀರಿನಲ್ಲಿ ಹಿಟ್ಟನ್ನು ಹಾಕಿರೋದ್ರಿಂದ ಹಿಟ್ಟು ತುಂಬ ಚೆನ್ನಾಗಿ ಅರಳಿರುತ್ತದೆ. ಹಿಟ್ಟು ತುಂಬ ಗಟ್ಟಿಯಾಗಿ ಮಾಡಿಕೊಂಡರೆ noodles ತುಂಬ ಗಟ್ಟಿಯಾಗಿ ಬರುತ್ತವೆ. ಸ್ವಲ್ಪ ಮೆದುವಾಗಿ ಮಾಡಿಕೊಳ್ಳಬೇಕು. ನೋಡಿ, ಈಗ ಹಿಟ್ಟು ಪೂರ್ತಿಯಾಗಿ ರೆಡಿಯಾಯಿತು. ಇದರಲ್ಲಿ ನಾನು ಈಗ 3 ಉಂಡೆಗಳನ್ನು ಮಾಡಿಕೊಳ್ಳುತ್ತೇನೆ. ನೋಡಿ ಫ್ರೆಂಡ್ಸ್, ಕೈಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿಕೊಂಡು ಈ ರೀತಿ ನೀಟಾಗಿ ಮಾಡಿಕೊಳ್ಳುತ್ತೇನೆ. ಈ ರೆಸಿಪಿಯನ್ನು ನೀವು ಕೂಡ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ. ನೋಡಿ ಫ್ರೆಂಡ್ಸ್, ಹಿಟ್ಟು ಎಷ್ಟು ಚೆನ್ನಾಗಿ ಮೆತ್ತಗೆ ಬಂದಿರುತ್ತದೆ. ನಂತರ ಅದನ್ನು ಸ್ವಲ್ಪ ಸೈಡಿಗೆ ಇಟ್ಟುಕೊಂಡು ಚಕ್ಲಿ ಮಾಡುತ್ತೇವೋ ಅದ ಮನೆಯನ್ನು ತೆಗೆದುಕೊಂಡಿರ್ತೇನೆ. ಇಲ್ಲಿ ನಾನು ಸೇವಾ ಹಾಕುವ ಪ್ಲೇಟನ್ನು ತೆಗೆದುಕೊಂಡಿರುತ್ತೇನೆ. ನೋಡಿ ಫ್ರೆಂಡ್ಸ್, ಇದಕ್ಕೆ ಸಣ್ಣೊಂದು ಪ್ಲೇಟಾದರೂ ತೆಗೆದುಕೊಳ್ಳಬಹುದು. ಈಗ ಚಕ್ಲಿ ಮನೆಗೂ ಕೂಡ ನೀಟಾಗಿ ಎಣ್ಣೆಯನ್ನು ಹಚ್ಚಿಕೊಳ್ಳುತ್ತೇನೆ. ಈಗ ರೆಡಿ ಮಾಡಿ ಇಟ್ಟುಕೊಂಡಿರುವ ಜೋಳದ ಹಿಟ್ಟನ್ನು ಹಾಕಿ ಇದನ್ನು ನೀಟಾಗಿ ಒತ್ತಿಕೊಳ್ಳಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಮನೆಯಲ್ಲೇ ಮಾಡಿಕೊಡೋದ್ರಿಂದ ಮಕ್ಕಳು ಎಷ್ಟು ಬೇಕಾದರೂ ತಿನ್ನಬಹುದು. ನಮಗೂ ಕೂಡ ಆರೋಗ್ಯದ ಬಗ್ಗೆ ಚಿಂತೆ ಇರುವುದಿಲ್ಲ. ಈಗಿನ ಮಕ್ಕಳಿಗೆ ಮ್ಯಾಗಿ ಎಂದರೆ ಸಾಕು, ತುಂಬ ಇಷ್ಟಪಟ್ಟು ತಿನ್ನುತ್ತಾರೆ. ಆದ್ದರಿಂದ ಇದೇ ರೀತಿ ಮನೆಯಲ್ಲಿ ಮಾಡಿಕೊಡೋದ್ರಿಂದ ಅವರು ಇದು ಹೆಲ್ದಿಯಾಗಿಯೂ ಕೂಡ ಇರುತ್ತದೆ. ನೋಡಿ ಫ್ರೆಂಡ್ಸ್, ಇದನ್ನು ಮಾಡಿದ ನಂತರ ಇಡ್ಲಿ ಪಾತ್ರೆಯಲ್ಲೂ ಕೂಡ ಇದನ್ನು ಬೇಯಿಸಿಕೊಳ್ಳಬಹುದು. ಇಲ್ಲವಾದರೆ ಈ ರೀತಿ ತೂತು ಸಾನಿಗೆಯಲ್ಲೂ ಕೂಡ ಇದನ್ನು ಬೇಯಿಸಿಕೊಳ್ಳಬಹುದು. ಇದಕ್ಕೆ ನೀಟಾಗಿ ಎಣ್ಣೆಯನ್ನು ಸವರಿಕೊಳ್ಳುತ್ತೇನೆ, ಏಕೆಂದರೆ ಅದಕ್ಕೆ ಹತ್ತಬಾರದೆಂದು ಎಲ್ಲ ಕಡೆ ನೀಟಾಗಿ ಎಣ್ಣೆಯನ್ನು ಹಚ್ಚಿಕೊಳ್ಳುತ್ತೇನೆ. ನಂತರ ಚಕ್ಲಿ ಮನೆಯಿಂದ ಈ ರೀತಿ ಸೇವನ್ನು ಹೇಗೆ ಬಿಡುತ್ತೇವೋ ಅದೇ ರೀತಿ ಇದನ್ನು ಮಾಡಿಕೊಳ್ಳುತ್ತೇನೆ. ನೋಡಿ ಫ್ರೆಂಡ್ಸ್, ನಿಧಾನವಾಗಿ ಈ ರೀತಿ ಮಾಡಿಕೊಳ್ಳಬೇಕು. ಇದನ್ನು 10 ನಿಮಿಷಗಳ ಕಾಲ ಉಗದಲ್ಲಿ ಬೇಯಲು ಇಡುತ್ತೇನೆ. ಇವು ಬೆಂದ ನಂತರ ಒಂದಕ್ಕೊಂದು ಕೂಡ ಹೊಟ್ಟೆ ಹತ್ತಿಕೊಳ್ಳುವುದಿಲ್ಲ, ನೀಟಾಗಿ ಉದುರುದುರಾಗಿ ಬರುತ್ತವೆ. ನೋಡಿ ಫ್ರೆಂಡ್ಸ್, ಎಲ್ಲ ಹಿಟ್ಟನ್ನು ಈ ರೀತಿ ಹವೆಯಲ್ಲಿ ಬೇಯಿಸಿಕೊಳ್ಳಬೇಕು.
ನೋಡಿ, ಈಗ ಎಲ್ಲವನ್ನು ನಾನು ನೀಟಾಗಿ ಸೇವ ಟೈಪ್ ಹಾಕಿಕೊಂಡಿರುತ್ತೇನೆ. ನಂತರ ಒಲೆಯ ಮೇಲೆ ಒಂದು ಕಡಾಯನ್ನಿಟ್ಟು ಅದಕ್ಕೆ 2 ಗ್ಲಾಸ್ನಷ್ಟು ನೀರನ್ನು ಹಾಕಿಕೊಂಡು ಮೊದಲೇ ಬಿಸಿ ಮಾಡಿಕೊಂಡಿರುತ್ತೇನೆ. ನಂತರ ನಾನು ರೆಡಿ ಮಾಡಿರುವ ಮ್ಯಾಗಿ ನೂಡಲ್ಸನ್ನು ಅದರ ಮೇಲೆ ಇಟ್ಟು 10 ನಿಮಿಷಗಳ ಕಾಲ ಇದನ್ನು ಬೇಯಿಸಿಕೊಳ್ಳುತ್ತೇನೆ. ಇಡ್ಲಿಯನ್ನು ಯಾವ ರೀತಿ ಬೇಯಿಸುತ್ತೇವೋ ಅದೇ ರೀತಿ ಇದನ್ನು ಕೂಡ ಬೇಯಿಸಿಕೊಳ್ಳಬೇಕು. ನಂತರ ಇನ್ನೊಂದು ಕಡಾಯಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಇದಕ್ಕೆ ಒಗ್ಗರಣೆಯನ್ನು ಕೊಡುತ್ತೇನೆ. ನೋಡಿ ಫ್ರೆಂಡ್ಸ್, ಜೋಳದ ಹಿಟ್ಟು ಆಗಿರೋದ್ರಿಂದ ಇದು ಎಣ್ಣೆಯನ್ನು ಜಾಸ್ತಿಯಾಗಿ ಹಿಡಿಯುವುದಿಲ್ಲ. ನೋಡಿ, ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಕೂಡ ಹಾಕಿಕೊಳ್ಳಬಹುದು. ನಂತರ ಅದಕ್ಕೆ ಸ್ವಲ್ಪ ಜೀರಿಗೆಯನ್ನು ಹಾಕಿ, ಜೀರಿಗೆ ಚಟಪಟ ಅಂದ ಮೇಲೆ ಉದ್ದುದಾಗಿ ಕಟ್ಟು ಮಾಡಿಕೊಂಡಿರುವ ಹಸಿಮೆಣಸಿನಕಾಯನ್ನು ಹಾಕಿಕೊಳ್ಳುತ್ತೇನೆ. ಹಸಿಮೆಣಸಿನಕಾಯನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ ನಂತರ ಸ್ವಲ್ಪ ಕರಿಬೇವನ್ನು ಹಾಕಿ ಅದನ್ನು ಕೂಡ ಫ್ರೈ ಮಾಡಿಕೊಳ್ಳುತ್ತೇನೆ. ನಂತರ ಇಲ್ಲಿ ನಾನು ಒಂದು ಈರುಳ್ಳಿಯನ್ನು ಉದ್ದುದ್ದಾಗಿ ಕಟ್ ಮಾಡಿಕೊಂಡಿರುತ್ತೇನೆ. ಅದನ್ನು ಕೂಡ ಒಗ್ಗರಣೆಗೆ ಸೇರಿಸಿಕೊಂಡು ನೀಟಾಗಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಇದನ್ನು ಫ್ರೈ ಮಾಡಿಕೊಳ್ಳಬೇಕು. ಪೂರ್ತಿಯಾಗಿ ಮೆತ್ತಗಾಗಬಾರ್ದು, ಸ್ವಲ್ಪ ಕ್ರಂಚಿಯಾಗಿ ಇದ್ದರೆ ತಿನ್ನುವಾಗ ಬಾಯಲ್ಲಿ ಸಿಗುತ್ತದೆ. ನೋಡಿ ಫ್ರೆಂಡ್ಸ್, ಇದಕ್ಕೆ ಇನ್ನೂ ಎಲ್ಲ ಥರದ ತರಕಾರಿಯನ್ನು ಕೂಡ ಹಾಕಿಕೊಳ್ಳಬಹುದು. ದಪ್ಪ ಮೆಣಸಿನ್ಕಾಯಿ, ಬೀನ್ಸು, ಕ್ಯಾರೆಟು ಈ ಥರ ಎಲ್ಲ ತರಕಾರಿಯನ್ನು ಹಾಕಿ ಮಾಡುವುದರಿಂದ ಇದರ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತದೆ. ನಂತರ ಇದಕ್ಕೆ ಸ್ವಲ್ಪ ಕ್ಯಾಬೇಜನ್ನು ಮತ್ತು ಒಂದು ಆಲೂಗಡ್ಡೆಯನ್ನು ಈ ರೀತಿ ಉದ್ದುದ್ದಾಗಿ ಕಟ್ಟು ಮಾಡಿಕೊಂಡು ಸೇರಿಸಿಕೊಳ್ಳುತ್ತೇನೆ. ಅದನ್ನು ಕೂಡ ಎಣ್ಣೆಯಲ್ಲಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡಿಕೊಳ್ಳುತ್ತೇನೆ. ನೋಡಿ ಫ್ರೆಂಡ್ಸ್, ಮೊದಲೇ ಇಟ್ಟಿರುವ ಶಾವಿಗೆಯನ್ನು ಈಗ 10 ನಿಮಿಷ ಆಯಿತು, ಈಗ ತೆಗೆದಿರುತ್ತೇನೆ. ಈ ರೀತಿ ಬೆಂದಿರುತ್ತದೆ. ನೋಡಿ ಫ್ರೆಂಡ್ಸ್, ಈ ರೀತಿ ಬೆಂದು ಬಂದಿರುತ್ತದೆ. ಇದೆಲ್ಲವನ್ನು ಹಾಕಿ 2 ನಿಮಿಷಗಳ ಕಾಲ ನೀಟಾಗಿ ಫ್ರೈ ಮಾಡಿಕೊಳ್ಳುತ್ತೇನೆ. ನಂತರ ಇಲ್ಲಿ ಸ್ವಲ್ಪ ಅರಿಶಿನವನ್ನು ಸೇರಿಸಿ ಅದನ್ನು ಕೂಡ ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಮಾಡಿಕೊಳ್ಳಬೇಕು. ಮನೆಯಲ್ಲಿ ಹೈಜೆನಿಕ್ಕಾಗಿ ಇದೇ ರೀತಿ ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಹೊರಗೆ ಸಿಗುವ ಮ್ಯಾಗಿ ನೂಡಲ್ಸನ್ನು ಅವರು ತಿನ್ನುವುದಿಲ್ಲ. ಇದಕ್ಕೆ ಬೇಕಾದರೆ ಕೆಚಪ್ ಸಾಸನ್ನು ಕೂಡ ಹಾಕಿಕೊಳ್ಳಬಹುದು. ಆದರೆ ನಾನು ಇಲ್ಲಿ ಯಾವುದೇ ರೀತಿಯ ಸಾಸನ್ನು ಬಳಸಿರುವುದಿಲ್ಲ. ನಂತರ ಸ್ವಲ್ಪ ಲಿಂಬೆಹಣ್ಣಿನ ರಸವನ್ನು ಹಾಕಿ ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡಿಕೊಳ್ಳುತ್ತೇನೆ.
ನೋಡಿ ಫ್ರೆಂಡ್ಸ್, ಒಗ್ಗರಣೆ ಇಷ್ಟ ಆದರೆ ಸಾಕು, ಇದು ತುಂಬ ಟೇಸ್ಟಿಯಾಗಿ ಬರುತ್ತದೆ. ನೋಡಿ, ಈಗ ನಾನು 10 ನಿಮಿಷಗಳ ಕಾಲ ಬಾಯ್ಲ್ ಮಾಡಿ ತೆಗೆದಿರುವ jolada hittina noodles ಎಷ್ಟು ಉದುರುದುರಾಗಿ ಬಂದಿರುತ್ತದೆ. ಇದು ಜೋಳದ ಹಿಟ್ಟಿನಂತೂ ಕೂಡ ಇದನ್ನು ಕಂಡುಹಿಡಿಯೋಕ್ಕಾಗೋದಿಲ್ಲ. ನಂತರ ಇದನ್ನು ಒಗ್ಗರಣೆಗೆ ಸೇರಿಸಿಕೊಂಡು ನಿಧಾನವಾಗಿ ಕೈಯಿನ ಸಹಾಯದಿಂದ ಇದನ್ನು ಮಿಕ್ಸ್ ಮಾಡಿಕೊಳ್ಳುತ್ತೇನೆ. ಸ್ಪೂನ್ನಿಂದ ಆದರೆ ಇದು ಪೂರ್ತಿಯಾಗಿ ಕಟ್ಟಾಗಿ ಹೋಗುತ್ತವೆ. ನೋಡಿ ಫ್ರೆಂಡ್ಸ್, ಒಗ್ಗರಣೆಗೆ ಇದನ್ನು ಈ ರೀತಿ ಮಿಕ್ಸ್ ಮಾಡಿಕೊಂಡರೆ ಸಾಕು, ಇದು ರೆಡಿಯಾಗುತ್ತದೆ. ನೋಡಿ, ಎಷ್ಟೊಂದು ಉದುರುದುರಾಗಿ ಬಂದಿರುತ್ತದೆ. ನೀವು ಕೂಡ ಇದನ್ನು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ಫಾಲೋ ಮಾಡಿ.